ಇಲಾಖೆ ವತಿಯಿಂದ ಆಯೋಜಿಸಿರುವ ಪದಕ ಪ್ರದಾನ ಸಮಾರಂಭ ಈ ಕಾರ್ಯಕ್ರಮದಲ್ಲಿ ಪದಕ ಪ್ರದಾನ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಧನತೆ ವ್ಯಕ್ತ ರಾಜ್ಯಪಾಲರಾದಂಥ ಸೀತಾ पावर्चंद गेहलोट्रे गृह सचिव डॉक्टर जी परमेश्वर पर गृह इलाके तो कार्यदर्शि अम्य कार्यदर्शिद श्री तुषा गिरीनाथ तो पुलिस महानिर्देशक आरक्षित महानिशक डॉक्टर सलीम काम पुलिस अधिकारी निवृत्त पोलिस अधिकारी पदक है ಒಂದು ಎಲ್ಲೊಬ್ಬ ಹಿರಿಯರ ಮಾಧ್ಯಮದ ಸ್ನೇಹಿತರೆಲ್ಲ ಬದು hanya wajib pada guru Ipet Jalur Ipet பலக பலக்கு ஆசிஷ்ட சேவா பலக அது ஸ்லக்ரீய சேவா பலக அது கீத்ர க்வேத்ர க்ரோசதி வர শ্রেষ্ঠ பலக தினக்கிய শ্রেষ্ঠ பலக ತರಬೇತಿ ತರಬೇತಿಯಲ್ಲಿ ಶ್ರೇಷ್ಠ ಪದಕ ಮತ್ತು ಅಸಾಧಾರಣ ಸೂಚನಾ ಕುಶಲತಾ ಪದಕಗಳನ್ನು ಇವತ್ತು ಯಾರ್ಯಾರು ಪಡ್ಕಟ್ಟಿದ್ದೀರಿ ಅವರಿಗೆಲ್ಲರಿಗೂ ಕೂಡ ಸರ್ಕಾರದ ವತಿಯಿಂದ ನನ್ನ ವತಿಯಿಂದ ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸುವ ಈಗಾಗಲೇ ಗೃಹ ಸಚಿವರು ಹೇಳದಂತೆ ಸೇವಾ ಪದಕದ ಹಿಂದೆ ನಿಮ್ಮ ಪರಿಶ್ರಮ ಇರ್ತದೆ ನಿಮ್ಮ ಪ್ರಾಮಾಣಿಕತೆ ಇರ್ತದೆ ನಿಮ್ಮ ಸೇವಾ ಮನೋಭಾವ ಇರ್ತದೆ ಸಾಮಾಜಿಕ ಕಳಕಳಿ ಇರ್ತದೆ ಇವೆಲ್ಲವುಗಳು ಇದ್ದಾಗ ಮಾತ್ರ ಪದಕ ಬರ್ತದೆ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಇವತ್ತು ಸಮಾಜದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಸಮಾಜದ ಜನರ ಆಸ್ತಿ ಪಾಸ್ತಿಗಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಅವರ ಜೀವ ಮಾನಹಾನಿಯನ್ನು ಕಾಪಾಡ್ತಕ್ಕಂಥದ್ದು ಪೊಲೀಸ್ನವರ ಜವಾಬ್ದಾರಿ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಒಂದು ರಾಜ್ಯ ಅಥವಾ ದೇಶ ಶಾಂತಿಯಿಂದ ನೆಮ್ಮದಿಯಿಂದ ಇರಬೇಕಾದ್ರೆ ಪೊಲೀಸ್ನವರ ಶ್ರಮ ಮತ್ತು ಪಾತ್ರ ಇದೆ ಅಂತಕ್ಕಂಥದ್ದನ್ನ ನಾನು ಅರ್ಥ ಮಾಡ್ಕೊಂಡಿದ್ದೇನೆ ಉಂಟು ಸಮಾಜದಲ್ಲಿ ಅನೇಕ ರೀತಿಯ ಅಪರಾಧಗಳು ನಡೀತವೆ ಅಪರಾಧಗಳನ್ನು ು ಕಡಿಮೆ ಮಾಡಬೇಕು ಅಪರಾಧಗಳಿಲ್ಲ ಅಂತಕ್ಕಂಥ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು ಸರ್ಕಾರದ ಮತ್ತು ಪೊಲೀಸ್ನವರ ಜವಾಬ್ದಾರಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ನಾನು ಈಗಾಗಲೇ ಪ್ರಸ್ತಾಪ ಮಾಡದಂತೆ ಅನೇಕ ರೀತಿಯ ಅಪರಾಧಗಳು ನಡೀತವೆ ತಡೆಗಟ್ಟು ಅತ್ಯಂತ ಅವಶ್ಯಕ ಒಂದು ಅಪರಾಧಗಳು ನಡೆಯ ರೀತಿ ನೋಡ್ಕೊಳ್ತಕ್ಕಂಥದ್ದು ಅಪರಾಧಗಳು ನಾವು ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ತಕೊಂಡ್ರೆ ಮುಂಜಾಗ್ರತಾ ಕ್ರಮಗಳಿಂದ ಅನೇಕ ಅಪರಾಧಗಳನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಯಾವುದೇ ಕಾರಣಕ್ಕೆ ಪೊಲೀಸ್ನವರು ತಮ್ಮ ಜವಾಬ್ದಾರಿಯಿಂದ ಕೆಲಸವನ್ನು ಮಾಡಿದರೆ ಬಹುಶಃ ಅಂತ ಅಪರಾಧಗಳನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದೆ ಪೊಲೀಸ್ನವರು ಮಾಡ್ತಾರೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಪೊಲೀಸ್ನವರು ಇದ್ದಾರಲ್ಲ ಸೇವಾ ಮನೋಭಾವ ಇರಬೇಕು ಆ ಸೇವಾ ಮನೋಭಾವ ಇದ್ರೆ ಸಾಮಾಜಿಕ ಸಾಮಾಜಿಕ ಕಳೆ ಕಳಕಳಿ ಇದ್ರೆ ಇದೆಲ್ಲ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ ನಮಗೆ ಸೋಷಿಯಲ್ ಕಮಿಟ್ಮೆಂಟ್ ಇದೆ ಸೋಷಿಯಲ್ ಕಮಿಟ್ಮೆಂಟ್ ಇದ್ದಾಗ ಮಾತ್ರ ಸಮಾಜದಲ್ಲಿ ಶಾಂತಿ ನೆಮ್ಮದಿ ನೆಲೆಸಲಿಕ್ಕೆ ಸಾಧ್ಯ ಆಗ್ತಿದೆ ಅಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ನಮ್ಮ ಸಮಾಜದಲ್ಲಿ ಅಸಮಾನತೆಗಳಿದ್ದಾವೆ ಶ್ರೀಮಂತರಿದ್ದಾರೆ ಬಡವರಿದ್ದಾರೆ ಮೇಲ್ಜಾತಿಯವರಿದ್ದಾರೆ ಕಳಜಾತಿಯವರಿದ್ದಾರೆ ಈ ನಮಗೆಲ್ಲ ಗೊತ್ತಿದೆ ಸಮಾಜದಲ್ಲಿ ದುರ್ಬಲ ವರ್ಗದ ಜನ ಇದ್ದಾರಲ್ಲ ಅವರಿಗೆ ಅವರ ಹಕ್ಕುಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ ಅವ್ರು ಯಾವ ಕಾರಣಕ್ಕೂ ಕೂಡ ನಮಗೆ ರಕ್ಷಣೆ ಇಲ್ಲ ಅಂತಕ್ಕಂಥ ಭಾವನೆ ಬರಬಾರ್ದು ಆ ರಕ್ಷಣೆಯನ್ನು ಮಾಡಿದರೆ ಅನೇಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತನ್ನ ಹೇಳ್ತಾರೆ ಮಲಾಟರ ಕೈನಲ್ಲಿ ಅಧಿಕಾರ ಇರಬಾರದು ಕೈನಲ್ಲಿ ಅಧಿಕಾರ ಇದ್ರೆ ದುರ್ಬಲ ವರ್ಗದ ಜನ ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯ ಆಗಲ್ಲ ಈ ದುರ್ಬಲ ವರ್ಗದ ಜನ ನೆಮ್ಮದಿಯಿಂದ ಇರಬೇಕಾದ್ರೆ ಶಾಂತಿಯಿಂದ ಇರಬೇಕಾದ್ರೆ ನಾವು ಈ ದುರ್ಬಲ ವರ್ಗದ ಜನರ ರಕ್ಷಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕಾಗ್ತದೆ ಪೊಲೀಸ್ನವರು ಕೂಡ ಮಾಡಬೇಕಾಗ್ತದೆ ಆಗ ಮಾತ್ರ ದುರ್ಬಲ ವರ್ಗದವರು ಕೂಡ ನೆಮ್ಮದಿಯಿಂದ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದೆ ಈ ಅಸಮಾನತೆ ಹೋಗ್ಬೇಕಾದ್ರೆ ನಾವು ಅಸಮಾನ ಈ ಸಾಮಾನ್ಯ ಜನ ದುರ್ಬಲ ವರ್ಗದ ಜನ ಅವ್ರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು ದಬ್ಬಾಳಿಕೆಗಳು ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಪೊಲೀಸ್ ಸಮಾಜದಲ್ಲಿ ಅನೇಕ ಜನ ನ್ಯಾಯ ಸಿಕ್ಕದೇನೆ ಅವರು ತೊಡಲಾಡ್ತಾ ಇರ್ತಕ್ಕಂಥ ಕೆಲಸವನ್ನು ಕೊಡಲಿಕ್ಕೆ ನಾವು ಸಾಧ್ಯ ಆಗ್ತೀವಿ ಅಂಥ ಜನರ ರಕ್ಷಣೆ ಮಾಡಲಿಕ್ಕೆ ನಾವು ಧಾವಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಆಗ ಮಾತ್ರ ಪೊಲೀಸ್ನವರು ಜವಾಬ್ದಾರಿಯನ್ನು ನಿರ್ವಹಿಸೋಕಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳ ಪೊಲೀಸ್ ಇಲಾಖೆ ಎಷ್ಟು ಸಂಖ್ಯೆಯಲ್ಲಿ ಇದ್ದೇವೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ ಎಷ್ಟರ ಮಟ್ಟಿಗೆ ಅಪರಾಧಗಳು ಕಡಿಮೆ ಆಗಿದ್ದಾವೆ ಅಂತಕ್ಕಂಥದ್ದು ಮುಖ್ಯ ಪೊಲೀಸ್ನವರು ಹೆಚ್ಚು ಜನ ಇದಾರೆ ಅಂತಕ್ಕಂಥದ್ದು ಅದು ಅಪರಾಧಗಳ ಕಡಿಮೆಯಾಗಿದ್ದಾವೆ ಅಂತಕ್ಕಂಥ ಲಕ್ಷಣ ಅಲ್ಲ ಅಥವಾ ಸಮಾಜ ನೆಮ್ಮದಿಯಿಂದ ಶಾಂತಿಯಿಂದ ಇದಾವೆ ಇದಾರೆ ಇದೆ ಅಂತಕ್ಕಂಥ ಲಕ್ಷಣ ಅಲ್ಲ ನಾವು ಪೊಲೀಸ್ನವರು ಕಡಿಮೆ ಜನ ಇದ್ರೆ ಪೊಲೀಸ್ನವರು ಕಡಿಮೆ ಇದ್ರೆ ಅಧಿಕಾರಿಗಳು ಕಡಿಮೆ ಇದ್ರೆ ಆಗ ನಾವು ಸಮಾಜದಲ್ಲಿ ಶಾಂತಿ ನೆಮ್ಮದಿ ಇದೆ ಅಂತಕ್ಕಂಥ ಮಾತನ್ನ ಇಲ್ಲಿವರೆಗೆ ಮಹಾತ್ಮ ಗಾಂಧೀಜಿಯವರು ಒಂದು ಮಾತನ್ನು ಹೇಳ್ತಾರೆ ಏನಪ್ಪ ಅದು ಅಂತಂದ್ರೆ ಹನ್ನೆರಡು ಗಂಟೆ ರಾತ್ರಿ ಮಧ್ಯರಾತ್ರಿ ನಿರ್ಭಯವಾಗಿ ಹೆಣ್ಮಕ್ಳು ತಿರುಗಾಡ್ತಕ್ಕಂಥ ವ್ಯವಸ್ಥೆ ತರ್ತಕ್ಕಂಥದ್ದೇ ನಾವು ಸಮಾಜದಲ್ಲಿ ನೆಮ್ಮದಿ ಶಾಂತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ ಅತ್ಯಂತ ಕಟ್ಟ ಕಡೆಯ ಮನುಷ್ಯ ಅವನು ಕೂಡ ನನಗೆ ರಕ್ಷಣೆ ಇದೆ ನನ್ನ ಹಕ್ಕುಗಳ ರಕ್ಷಣೆ ಆಗ್ತಾ ಇದೆ ಅದಕ್ಕೋಸ್ಕರನೇ ನಾವು ಪ್ರತಿ ಜಿಲ್ಲೆಯಲ್ಲಿ ಒಂದು ಬಿ ಸಿ ಆರ್ ಇ ಪೊಲೀಸ್ ಸ್ಟೇಷನ್ಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಕಾರಣ ಯಾಕಪ್ಪ ಅಂತಂದರೆ ಉಬ್ಬಲ ಜನರಿಗೆ ಲಕ್ಷೆ ಸಿಗ್ಬೇಕು ನಾನು ಮೊನ್ನೆ ತಾನೇ ರಿವೀ ಮಾಡ್ತಾ ಇದ್ದೆ ಅಲ್ಲಿ ಪ್ರಗತಿ ಅಷ್ಟೊಂದು ತೃಪ್ತಿದಾಯಕ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೆ ಅದನ್ನ ಬಹಳ ಗಂಭೀರವಾಗಿ ಪರಿಗಣಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇವೆ ಅದರಿಂದ ನಾವು ಉದ್ದೇಶ ಸಫಲ ಆಗಬೇಕು ಯಾವ ಉದ್ದೇಶದಿಂದ ಡಿ ಎ ಪೊಲೀಸ್ ಸ್ಟೇಷನ್ಗಳನ್ನ ಪ್ರತಿ ಜಿಲ್ಲೆಯಲ್ಲಿ ಯಾಕೆ ಮಾಡಿದ್ದೀವಿ ಅಂತಕ್ಕಂಥದ್ದನ್ನ ನಾವು ನೋಡಿದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ದುರ್ಬಲ ವರ್ಗದ ಜನರಿಗೆ ರಕ್ಷಣೆ ಸಿಗ್ತದೆ ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಶಿಕ್ಷೆಯ ಪ್ರಮಾಣ ಬಹಳ ಕಡಿಮೆ ಇದೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದರೆ ನಮ್ಮ ರಾಜ್ಯಗಳಲ್ಲಿ ನಮ್ಮ ರಾಜ್ಯದಲ್ಲಿ ಶಿಕ್ಷೆ ಪ್ರಮಾಣ ಭಾಳ ಕಡಿಮೆ ಇದೆ ಯಾಕೆ ಹೀಗೆ ಇದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಮ್ಮಲ್ಲಿ ಹೇಳಿ ಕೇಳಿ ಜಾತಿ ವ್ಯವಸ್ಥೆ ಇದೆ ಈ ಜಾತಿಯ ಕಾರಣಕ್ಕೋಸ್ಕರ ಅನೇಕ ಜನ ಅನೇಕ ಜನ ದೌರ್ಜನ್ಯಗಳನ್ನು ಅನುಭವಿಸ್ತಕ್ಕಂಥ ಅಪಮಾನಗಳನ್ನು ಅನುಭವಿಸ್ತಕ್ಕಂಥ ಕೆಲಸ ನಡೀತಾ ಇದೆ ಇದನ್ನು ತಡೆಗಟ್ಟತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಪ್ರಶಸ್ತಿಗಳು ತಕ್ಕಂತಿರ್ತಕ್ಕಂಥದ್ದು ನಮ್ಮ ರಾಜ್ಯಕ್ಕೆ ಹೆಮ್ಮೆ ನಮಗೆ ಸಂತೋಷ ತರ್ತಕ್ಕಂಥ ವಿಚಾರ ಆದರೂ ಕೂಡ ಇರ್ತಕ್ಕಂಥ ನ್ಯೂನ್ಯತೆಗಳನ್ನು ಅರ್ಥ ಮಾಡಿಕೊಂಡು ಆ ನ್ಯೂನ್ಯತೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರ ಇದನ್ನೇ ಬಯಸಬೇಕು ಇದಕ್ಕಿಂತ ಹೆಚ್ಚು ನಾವು ಬಯಸಲಿಕ್ಕೆ ಹೋಗೋದಿಲ್ಲ ಇದನ್ನು ಮಾಡಿದರೆ ನಿಮ್ಮ ಬಹುಶಃ ನಮ್ಮ ಯಾರು ನಾನೇನೇನು ಹೇಳ್ತೀನಿ ಗೃಹ ಸಚಿವರು ಏನು ಹೇಳ್ತಾರೆ ರಾಜ್ಯಪಾಲರು ಏನು ಹೇಳ್ತಾರೆ ಅಂತ ಅಲ್ಲ ಅದ್ರ ಜೊತೆಗೆ ನಮ್ಮ ಆತ್ಮ ತೃಪ್ತಿ ಇದೆಯಲ್ಲ ಈ ತೃಪ್ತಿಗೆ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಬಹುಶಃ ನಿಮ್ಮ ಜೀವನ ಸಾರ್ಥಕ ಆಗ್ತಿದೆ ಅನ್ನತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಾಯಿಸ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ಎಲ್ಲ ಪೊಲೀಸ್ ಇಲಾಖೆ ಕೆಲಸ ಮಾಡಬೇಕು ಅಧಿಕಾರಿಗಳಿಗೆ ಕೆಲಸ ಮಾಡಬೇಕು ಸಿಬ್ಬಂದಿ ವರ್ಗದವರು ಕೆಲಸ ಮಾಡಬೇಕು ಅಂತ ಹೇಳ್ತಾ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ ಇದು ಸಂದರ್ಭವಲ್ಲ ಹೆಚ್ಚು ಮಾತಾಡಲಿಕ್ಕೆ ಅದರಿಂದ ನೀವು ಯಾರ್ಯಾರು ಪ್ರಶಸ್ತಿ ವಿಜೇತರಿಗೆ ನೀವು ಮಾರ್ಗದರ್ಶಕರಾಗಿ ಬೇರೆಯವರಿಗೆ ಮಾರ್ಗದರ್ಶನ ಆಗ ನೀವು ಪದವಿ ಪ್ರಶಸ್ತಿ ಪಡ್ಕೊಂಡಿರ್ತಕ್ಕಂಥವರು ಮಾದರಿಯಾಗಿ ಮಾದರಿಯಾಗಿ ಸಮಾಜದಲ್ಲಿ ಕೆಲಸ ಮಾಡಿ ನಿಮ್ಮ ವೃತ್ತಿ ಜೀವನದಲ್ಲಿ ಕೆಲಸ ಮಾಡ್ತಕ್ಕಂಥದನ್ನು ಮಾಡಿದ್ರೆ ಬಹುಶಃ ಅತ್ಯಂತ ಕೊಡ್ತಕ್ಕಂಥದ್ದು ಬೇರೊಂದು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಯಾರ್ಯಾರು ಪ್ರಶಸ್ತಿ ವಿಜಯದಲ್ಲಿ ಧನ್ಯವಾದಗಳನ್ನು ಅಭಿನಂದನೆಗಳನ್ನು ಹೇಳ್ತಾ ಬೇರೆಯವರು ಕೂಡ ಬೇರೆಯವರು ಯಾರಿಗೆ ಪ್ರಶಸ್ತಿ ಬಂದಿಲ್ಲ ಅವರು ಕೂಡ ಪ್ರಶಸ್ತಿಗಳನ್ನು ಪಡ್ಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ನನಗೆ ಈ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂಥ ಗೃಹ ಇಲಾಖೆಯವರಿಗೆ ಮತ್ತು ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ